ಮರಿಬ್ಯಾಡೋ ತಮ್ಮ ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲ್ಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲ್ಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿ ಒಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಓ ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಬಾರಣ್ಣ ಮುಗೀತ.
ಏನು ಅಣ್ಣ, ಏನು ಪದ ಹೇಳ್ದೋಪ್ಪ. ನಿಜವಾಗ್ಲು ಎಷ್ಟು ಅರ್ಥಗರ್ಭಿತವಾಗಿತ್ತದು.
Thank you.
ಅದನ್ನ ಎಷ್ಟು ಲೀಲಾಜಲವಾಗಿ ಆಡ್ಬಿಟ್ಟಲ್ಲಪ್ಪ. ಬರ್ಲಿ ಜೋರದ ಚಪ್ಪಾಳೆ.
ಇನ್ನೂ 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 ಬರ್ತೀನಿ ರೀ, ಇನ್ನೂ ಹಾಡ್ತೀನಿ ರೀ.
ಆಯ್ತ್ರಿ, ಹೋಗಿ ಮಕ್ಕೊಂಡ್ರಿ, ಕರಿತಾರ್ರಿ,
Thank you, ಧನ್ಯವಾದಗಳು ಅಕ್ಕ.
ಊಟ ಬೇಕಂತೆ. ಆಗ್ಲಿ. ಸೊ ಈಗ.